ಎಲ್ಲೂ ಸಹ ರಾಮ ದೇವರಾಗಿ ಕಾಣಿಸಿಕೊಂಡಿಲ್ಲ, ಬಿಂಬಿಸಿಕೊಂಡಿಲ್ಲ. ಅವರ ಆದರ್ಶಗಳು ಮನುಕುಲಕ್ಕೆ ಆದರ್ಶ ಇದೆ. ಆದರೆ ಇವತ್ತು ಯಾವ ಟ್ರಸ್ಟಿಗೆ ಸುಪ್ರೀಂ ಕೋರ್ಟಿನ ಹಿನ್ನೆಲೆಯಲ್ಲಿ ಟ್ರಸ್ಟಿಗೆ ಅವಕಾಶ ಮಾಡಿದೆ, ಇವತ್ತು ಟ್ರಸ್ಟ್ ಅನ್ನ Mister Modi and his team hijack ಮಾಡಿದ್ದಾರೆ. ರಾಮನ ಆದರ್ಶಗಳನ್ನ ಇವತ್ತು ಬಿಜೆಪಿನವರು ಪಾಲನೆ ಮಾಡ್ತಾ ಇದ್ದಾರಾ? ಅವರು ಹೇಳ್ತಾರೆ ರಾಮಾಯಣದಲ್ಲಿ ರಾಮ ಲಕ್ಷ್ಮಣ ಇವನಿಗೆ ಭರತರಿಗೆ ಯಾವ ದೇಶದ ಬೇಹುಗಾರಿಕೆ ಇಲಾಖೆ ವಿಫಲ ಆಗುತ್ತೋ ಆ ದೇಶ ಉಳಿಯೋದು ಕಷ್ಟ ಅಂತೇಳಿ. ಪಾರ್ಲಿಮೆಂಟ್ ಮೇಲೆ ದಾಳಿ ಆಯ್ತಲ್ಲ ಮೊನ್ನೆ 13ನೇ ತಾರೀಕು. ಅರೆ, ಬಿಜೆಪಿಯ ರಾಷ್ಟ್ರೀಯ ನಾಯಕರು ಅವರ ಶ್ರೀಮತಿಯವರ ರಕ್ಷಣೆ ಮಾಡದೇ ಇರುವಂತವ್ರು ರಾಮನ ಹೆಸರನ್ನ ಹೇಳಲಿಕ್ಕೆ ಯಾವ ಯೋಗ್ಯತೆ ಇದೆ ಅಂತೇಳಿ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇವರು ರಾಮಾಯಣದ ವಿರೋಧಿಗಳು ಭಾರತೀಯ ಜನತಾ ಪಾರ್ಟಿಯವರು. ಆದರೆ ಸುಪ್ರೀಂ ಕೋರ್ಟಿನ ತೀರ್ಮಾನ ಇರುವಂತದ್ದು ಟ್ರಸ್ಟ್ ಮಾಡಬೇಕೇ ಹೊರತು ಮೋದಿ ಮಾಡಬೇಕು ಅಂತ ಎಲ್ಲೂ ಇಲ್ಲ. ಜನರ ದೇವಸ್ಥಾನವಾಗಿರಬೇಕೇ ಹೊರತು ಬಿಜೆಪಿಯವರ ದೇವಸ್ಥಾನ ಆಗಬಾರದು. ಅವರು ತೋಡುವಂತ ಗುಂಡಿಗೆ ಈ ದೇಶದ ಪ್ರಬುದ್ಧ ಮತದಾರರು ಅವರನ್ನ ಸಮಾಧಿ ಮಾಡ್ತಾರೆ. ಇವರ ಪ್ರವೃತ್ತಿ ರಾಮಾಯಣದ ಆದರ್ಶದ ರೀತಿಯ ಇದ್ದಾವ ಅಥವಾ ಸಂವಿಧಾನದ ಆದರ್ಶಗಳ ರೀತಿ ಇದ್ದಾವ? ಯಾವ ರಾಮನ ದೇವಸ್ಥಾನವನ್ನ ಅಯೋಧ್ಯೆಯಲ್ಲಿ ರಾಮಲಲ್ಲ ಪೂಜೆಗೆ ಪ್ರಪ್ರಥಮವಾಗಿ ಅವಕಾಶ ಕೊಟ್ಟಂತವರು ಕಾಂಗ್ರೆಸ್ಸಿಗರು. ಮಾನ್ಯ ರಾಹುಲ್ ಗಾಂಧಿಯವರು ಈ ದೇಶದ, ರಾಜೀವ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಾಗ ರಾಮಲಲ್ಲಾ ಪೂಜೆಗೆ ಅವಕಾಶ ಕೊಟ್ಟಂತದ್ದು ಇದು ಇತಿಹಾಸದಲ್ಲಿ ಎಲ್ಲರೂ ಸಹ ಕಾಣಬಹುದು. ಎರಡನೇದು, ಅಲ್ಲೇ ಇರ್ತಕ್ಕಂಥ ಗಂಗಾ ಪಾವಿತ್ರ್ಯತೆಯನ್ನ ಕಾಪಾಡ್ತಕ್ಕಂಥ ದೃಷ್ಟಿಯಿಂದ 300 ಕೋಟಿ ಕ್ಲೀನಿಂಗ್ಗೆ ಕೊಟ್ಟಂತವರು ಕಾಂಗ್ರೆಸ್ಸಿನವರು. ರಾಮಾಯಣದಲ್ಲಿ ಸುಮಾರು 24,000 ಶ್ಲೋಕಗಳಿದ್ದಾವೆ, 600 ಸರ್ಗಗಳಿದ್ದಾವೆ, 7 ಕಾಂಡಗಳಿದ್ದಾವೆ. ಮೊದಲನೇ ಕಾಂಡ ಸರ್ಗ 1 ಮತ್ತು ಸರ್ಗ 1ರಲ್ಲಿ ಮತ್ತು 2ರಲ್ಲಿ ಅದು ಸ್ಪಷ್ಟ ಇದೆ. ರಾವಣನಿಗೆ ದೇವತೆಗಳಿಂದಾಗಲಿ ರಾಕ್ಷಸರಿಂದಾಗಲಿ ಕಿನ್ನರ ಕಿಂಪುರುಷರಿಂದಾಗಲಿ ಸಾವಿಲ್ಲ, ಕೇವಲ ಮನುಷ್ಯನಿಂದ ಸಾವನ್ನ ಆಗಲಿಕ್ಕೆ ಸಾಧ್ಯತೆ ಇದೆ. ರಾಮನ ಜನನ ಆಗಿರುವಂತಹ ಹಿನ್ನೆಲೆಯಲ್ಲಿ ರಾಮ ಇಡೀ ಜೀವನದಲ್ಲಿ ರಾಮ, ಲಕ್ಷ್ಮಣ, ಸೀತೆ, ನಾನು ರೆಗ್ಯುಲರ್ ರಾಮಾಯಣ ಮಹಾಭಾರತ ಸಂವಿಧಾನ ಓದುವಂಥದ್ದು, ಎಲ್ಲೂ ಸಹ ರಾಮ ದೇವರಾಗಿ ಕಾಣಿಸಿಕೊಂಡಿಲ್ಲ, ಬಿಂಬಿಸಿಕೊಂಡಿಲ್ಲ. ಅವರ ಆದರ್ಶಗಳು ಮನುಕುಲಕ್ಕೆ ಆದರ್ಶ ಇದೆ. ರಾಮನ ದೇವರೇ ಅಲ್ಲದೆ ಇರುವಂತಹ ಮನುಷ್ಯ ಸಹಜವಾದಂತಹ ಆದರ್ಶಗಳಿದ್ದಾವೆ. ಅದನ್ನು ನಾವೆಲ್ಲರೂ ಗೌರವಿಸಬೇಕು, ಪೂಜಿಸಬೇಕು, ಆರಾಧಿಸಬೇಕು. ರಾಮ ಎಲ್ಲೂ ಸಹ ದೇವಸ್ಥಾನ ಬಯಸಿದಂತವನಲ್ಲ.
ಆದರೂ ದೇವಸ್ಥಾನ ಮಾಡುವಂತ ಹಿನ್ನೆಲೆಯಲ್ಲಿ ಫೈಸಲಾಬಾದ್ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇತ್ತು, ಲಕ್ನೋದಲ್ಲಿ ಕೇಸ್ ಪೆಂಡಿಂಗ್ ಇತ್ತು, ಸುಪ್ರೀಂ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇತ್ತು. ಬಹುಶಃ ಕಾಂಗ್ರೆಸ್ಸಿನ ಅವಧಿನಲ್ಲಿ ಈಗೇನು ಸುಪ್ರೀಂ ಕೋರ್ಟಿನ ಜಡ್ಜ್ಮೆಂಟ್ ಬಂದು ಒಂದು ಟ್ರಸ್ಟ್ ಮಾಡಿ ದೇವಸ್ಥಾನ ಮತ್ತು ಮಸೀದಿ ಕಟ್ಟಬೇಕು ಅನ್ನುವಂತ ಆದೇಶ ಏನಿದೆ, ಆದೇಶ ನಮ್ಮ ಅವಧಿಯಲ್ಲಿ ಬಂದಿದ್ರು. ರಾಮಲಲ್ಲಾ ಪೂಜೆಗೆ ನಾವು ಅವಕಾಶ ಕೊಟ್ಟಂತವರು ನಾವೇ ಕಟ್ತಾ ಇದ್ವಿ. ಆದರೆ ಇವತ್ತು ಯಾವ ಟ್ರಸ್ಟಿಗೆ ಸುಪ್ರೀಂ ಕೋರ್ಟಿನ ಹಿನ್ನೆಲೆಯಲ್ಲಿ ಟ್ರಸ್ಟಿಗೆ ಅವಕಾಶ ಮಾಡಿದೆ, ಇವತ್ತು ಟ್ರಸ್ಟ್ ಅನ್ನ Mister Modi and his team hijack ಮಾಡಿದ್ದಾರೆ. ಯಾವ ಅಯೋಧ್ಯೆಯ ಟ್ರಸ್ಟ್ ಇದೆ, ಆ ಟ್ರಸ್ಟ್ ಅನ್ನ ರಾಜಕೀಯ ಕಾರಣಗಳಿಗೋಸ್ಕರ ಹೈಜಾಕ್ ಮಾಡಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಒಂದನ್ನ ಅಪ್ರಿಶಿಯೇಟ್ ಮಾಡ್ತೇನೆ. ಅಲ್ಲಿ ಏನು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ರಾಮಾಯಣದ ಕರ್ತೃ ಆಗಿರುವಂತ ಮಹರ್ಷಿ ವಾಲ್ಮೀಕಿ ಹೆಸರನ್ನು ಇಟ್ಟಿದ್ದಾರೆ. ಅದನ್ನು ನಾವು ಸ್ವಾಗತ ಮಾಡ್ತೇವೆ. ಆದರೆ ಇಲ್ಲಿ ಪ್ರಶ್ನೆ ಇರುವಂಥದ್ದು, ರಾಮನ ಆದರ್ಶಗಳನ್ನ ಇವತ್ತು ಬಿಜೆಪಿನವರು ಪಾಲನೆ ಮಾಡ್ತಾ ಇದ್ದಾರಾ? ರಾಮ ಬಯಸಿದ್ದು ದೇವಸ್ಥಾನ ಅಲ್ಲ, ರಾಮ ಬಯಸಿದ್ದು ತನ್ನ ಜನಪರವಾದಂತ ಕಾಳಜಿ. ಅಯೋಧ್ಯಾಕಾಂಡ ಸರ್ಗ 100, ಅಯೋಧ್ಯಾಕಾಂಡ ಸರ್ಗ 100 ಅಲ್ಲಿ 87 ಶ್ಲೋಕಗಳಿದ್ದಾವೆ. ರಾಮ ಮತ್ತು ಭರತನ ಮಧ್ಯೆ ನಡೆಯುವಂತ ಸಂವಾದ. ರಾಜನೀತಿ ಅಂದ್ರೇನು, ನ್ಯಾಯನೀತಿ ಅಂದ್ರೇನು, ಅರ್ಥನೀತಿ ಅಂದ್ರೇನು, ದೇಶದ ರಕ್ಷಣೆ ಅಂದ್ರೇನು, ಬೇರುಗಾರಿಕೆ ಅಂದ್ರೇನು, ಇವೆಲ್ಲವೂ ಈ 87 ಶ್ಲೋಕಗಳಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ಎಲ್ಲ ಬಿಡಿಸಲಿಕ್ಕೆ ಹೋಗುವುದಿಲ್ಲ. ಅವರು ಹೇಳ್ತಾರೆ ರಾಮಾಯಣದಲ್ಲಿ ರಾಮ ಲಕ್ಷ್ಮಣ ಇವನಿಗೆ ಭರತರಿಗೆ ಯಾವ ದೇಶದ ಬೇಹುಗಾರಿಕೆ ಇಲಾಖೆ ವಿಫಲ ಆಗುತ್ತೋ ಆ ದೇಶ ಉಳಿಯೋದು ಕಷ್ಟ ಅಂತೇಳಿ. ಪಾರ್ಲಿಮೆಂಟ್ ಮೇಲೆ ದಾಳಿ ಆಯ್ತಲ್ಲ ಮೊನ್ನೆ 13ನೇ ತಾರೀಕು. Is it not the failure of central intelligence? ಅದರಲ್ಲೂ ಹೇಳ್ತಾರೆ ಬಜೆಟ್ ಅಲ್ಲಿ ರೈತರ ಮೇಲೆ ಟ್ಯಾಕ್ಸ್ ಹಾಕಬಾರದು ಅಂತೇಳಿ ನಾನು ಪ್ರತಿ ಶ್ಲೋಕವಾರು ಹೇಳಬಲ್ಲೆ. ಹೆಣ್ಣು ಮಕ್ಕಳ ರಕ್ಷಣೆ ಮಾಡಬೇಕು ಅಂತೇಳಿ ರಾಮಾಯಣ ಮಹಾಭಾರತ ನಡೆದಿದ್ದೆ ಹೆಣ್ಣು ಮಕ್ಕಳ ರಕ್ಷಣೆಗೆ. ನಾನು ಇವತ್ತು ಕೇಳ್ತೇನೆ ಭಾರತೀಯ ಜನತಾ ಪಾರ್ಟಿಯವರು, ನಿಮ್ಮ ಶ್ರೀಮತಿ ನಿಮ್ಮ ಕುಟುಂಬದವರ ರಕ್ಷಣೆ ಮಾಡಿದ್ದೀರಾ? ನಾನು ಹೆಸರುಗಳನ್ನು ನಿಮ್ಮ ಊಹೆಗೆ ಬಿಡ್ತೇನೆ. ಅರೆ, ಬಿಜೆಪಿಯ ರಾಷ್ಟ್ರೀಯ ನಾಯಕರು ಅವರ ಶ್ರೀಮತಿಯವರ ರಕ್ಷಣೆ ಮಾಡದೇ ಇರುವಂತವರು ರಾಮನ ಹೆಸರನ್ನ ಹೇಳಲಿಕ್ಕೆ ಯಾವ ಯೋಗ್ಯತೆ ಇದೆ ಅಂತೇಳಿ ಕೇಳಲಿಕ್ಕೆ ಬಯಸ್ತೇನೆ. ಇವರು ಓಟ್ ತಗೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿಯ ಜೋಶಿ ಇರ್ಬೋದು, ಆರ್ ಅಶೋಕ್ ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಸಂವಿಧಾನ ಮತ್ತು ನೆಲದ ಕಾನೂನನ್ನು ಎತ್ತಿಡುತ್ತೇವೆ ಅಂತ ಹೇಳಿ. ನಾನಿವತ್ತು ಇಷ್ಟೇ ಹೇಳ್ತೇನೆ, ರಾಜಕೀಯ ಕಾರಣಗಳಿಗೋಸ್ಕರ ಧರ್ಮ ಮತ್ತು ದೇವರನ್ನ ಬಳಸ್ಕೊಳ್ತಕ್ಕಂಥದ್ದು ಅಪರಾಧ.
ಸೆಕ್ಷನ್ 171 ಯಾರಾದರೂ ಇದ್ರೆ ದಯಮಾಡಿ ಅವ್ರಿಗೆ ಹೋಗಿ ಕೇಳಿ. Section 171B, section 171C, section 171D of Indian Penal Code. ಧರ್ಮ ದೇವರನ್ನ ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥದ್ದು ಅಪರಾಧ. Section 123 of RP Act 1951, ಅದರಲ್ಲೂ ಸಹ ಯಾರು ಚುನಾವಣೆಗಳಲ್ಲಿ ಈ ರೀತಿಯ ಬಳಕೆ ಮಾಡ್ಕೊಳ್ತಕ್ಕಂಥ ಮಾಡ್ತಾರೆ ಅವರನ್ನ ಡಿಸ್ಕ್ವಾಲಿಫೈ ಮಾಡಲಿಕ್ಕೆ ಎಲೆಕ್ಷನ್ ಪಿಟಿಷನ್ ಹಾಕ್ತಾರೆ, ಡಿಸ್ಕ್ವಾಲಿಫೈ ಆಗ್ತಾರೆ. ಈಗ 24ರ ಚುನಾವಣೆಗೆ ತಯಾರಿ ನಡೆಸಿರುವಂತದ್ರಲ್ಲಿ ಇದೊಂದು. ಭಾರತೀಯ ಜನತಾ ಪಾರ್ಟಿಯವರು ತಮ್ಮ ಕರ್ತವ್ಯಗಳಲ್ಲಿ ವಿಫಲರಾಗಿ ಕಾರ್ಯಕ್ರಮ ಕೊಡೋದ್ರಲ್ಲಿ ಬಡತನ, ನಿರುದ್ಯೋಗ, ಆರ್ಥಿಕ ಸಮಸ್ಯೆಗಳು ಪರಿಹಾರ ಮಾಡುವಂಥದ್ರಲ್ಲಿ ವಿಫಲರಾಗಿರುವಂತಹ ಭಾರತೀಯ ಜನತಾ ಪಾರ್ಟಿಯವರು ಇವತ್ತು ರಾಮನ ಬಗ್ಗೆ ಬಹಳ ಮಾತನಾಡಲಿಕ್ಕೆ ಹೊರಟಿದ್ದಾರೆ. ನಾನು ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಅವರು ಮೊನ್ನೆ ಒಂದು ಹೇಳಿಕೆ ಮಾಡಿದ್ದಾರೆ. ಅವರು ಏನು ಮಾಡಿದ್ದಾರೆ? ನಾನಲ್ಲ, ಇದರ ಸುಬ್ರಹ್ಮಣ್ಯ ಸ್ವಾಮಿ ಅವರು ಹೇಳುವಂಥದ್ದು. How can we Rama Bhaktas allow Modi to join the performing of Prana Pratisthana Puja of the Ramalalla Murthy in Ayodhya, when Rama spent almost 1.5 decades and waged a war to rescue his wife Sita? Modi is instead of known for abandoning his wife. Modi is instead of known for abandoning his wife, and yet he will do the puja. ನಾನಾಗಲೇ ಹೇಳಿದೆ. ಇದು ಅಷ್ಟೇ ಅಲ್ಲ, ಮೊನ್ನೆ ಒಂದು ಹೇಳಿಕೆ ಮಾಡಿದ್ದಾರೆ. ಯಾವ ಫ್ಲೋಟಿಂಗ್ ಬ್ರಿಡ್ಜ್ ರಾಮೇಶ್ವರದಿಂದ ಶ್ರೀಲಂಕಾವರೆಗೂ ನಳ ಅನ್ನುವಂಥ ವಾನರ ಸೈನ್ಯದ ಆರ್ಕಿಟೆಕ್ಟ್ 5 ದಿವಸಗಳಲ್ಲಿ ನಿರ್ಮಾಣ ಮಾಡ್ತಾರೆ. ಅದರ ಪಳೆಯುಳಿಕೆಗಳು, ಅವಶೇಷಗಳು ಇರುವಂಥದನ್ನ ಅದೊಂದು ರಾಷ್ಟ್ರೀಯ ಸ್ಮಾರಕ ಅಂತೇಳಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿದಂತ ಅದರ ಮೇಲೆ ಒಬ್ಬ ಪಟೇಲ್ ಅನ್ನುವಂಥವ್ರ ಮೇಲೆ ಕ್ರಮ ಜರುಗಿಸಿ ಅವ್ರನ್ನ ಎತ್ತಾಕ್ತಾರೆ. ಅದನ್ನ ಮಾಡಲಿಕ್ಕೆ ಆಗದೆ ಇರುವಂಥದ್ದು ರಾಮಾಯಣಕ್ಕೆ ತೋರಿದಂತ ಅಪಚಾರ, ರಾಮನಿಗೆ ತೋರುವಂತಹ ಅಪಚಾರ, ವಾಲ್ಮೀಕಿಗೆ ತೋರುವಂತಹ ಅಪಚಾರ. ಒಂದು ಕಡೆ ಹೆಣ್ಣು ಮಕ್ಕಳ ರಕ್ಷಣೆ ಮಾಡೋಕ್ಕೆ ಆಗದೆ ಇರುವಂತ ಈ ಬಿಜೆಪಿನವರು, ಅವರ ಮನೆಯವರುಗಳನ್ನ ರಕ್ಷಣೆ ಮಾಡೋಕೆ ಆಗದೆ ಇರುವಂತ ಬಿಜೆಪಿನವರು ಯಾವ ಮುಖ ಇಟ್ಟುಕೊಂಡು ಇವತ್ತು ರಾಮನ ಬಗ್ಗೆ ಮಾತನಾಡ್ತಾ ಇದ್ದೀರಿ ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತೇವೆ. ನಾನು ಅಂತಿಮವಾಗಿ ಸ್ಪಷ್ಟಪಡಿಸ್ತೇನೆ, ನಾವೆಲ್ಲರೂ ಸಹ ಹಿಂದೂಗಳೇ.
ಸರ್, ರಾಮ ಸೇತು ಬಗ್ಗೆ ಇಲ್ಲ ಅನ್ಬಿಟ್ಟು ನೀವು ಹಾಕೊಂಡ್ರೆ ಈಗ ರಾಮನ ಬಗ್ಗೆ ದಿಢೀರಂತ ನಿಮ್ಗೆ ಪ್ರೀತಿ ಹುಟ್ಟುಬಿಟ್ಟು.
ಏನೋ ಇವತ್ತು ಇವರು ರಾಮಾಯಣದ ವಿರೋಧಿಗಳು, ಭಾರತೀಯ ಜನತಾ ಪಾರ್ಟಿಯವರು. ರಾಮನ ಪ್ರಪ್ರಥಮ ಪೂಜೆಗೆ ಅವಕಾಶ ಮಾಡಿದವರು ಕಾಂಗ್ರೆಸ್ಸಿಗರು. ಈಗ ರಾಜಕೀಯ ಕಾರಣಗಳಿಗೋಸ್ಕರ ರಾಜಕಾರಣವನ್ನ ಮಾಡಲಿಕ್ಕೆ ರಾಮನನ್ನ ಬಳಸ್ಕೊಳ್ಳುವಂಥದ್ದು ರಾಮಾಯಣಕ್ಕೆ, ರಾಮನಿಗೆ, ಮಹರ್ಷಿ ವಾಲ್ಮೀಕಿಗೆ ಮಾಡ್ತಕ್ಕಂಥ ಅಪಚಾರ. ನಮ್ಮ ರಾಮ ಮಂದಿರ ಕಟ್ಟಿರೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ನ ನಿರ್ದೇಶನ ಇದೆ, ಇವರೇನೋ ತೀರ್ಮಾನ ಮಾಡಿರುವಂಥದ್ದಲ್ಲ. ಆದರೆ ಸುಪ್ರೀಂ ಕೋರ್ಟಿನ ತೀರ್ಮಾನ ಇರುವಂಥದ್ದು ಟ್ರಸ್ಟ್ ಮಾಡಬೇಕೇ ಹೊರತು ಮೋದಿ ಮಾಡಬೇಕು ಅಂತ ಎಲ್ಲೂ ಇಲ್ಲ, ಅಥವಾ ಭಾರತೀಯ ಜನತಾ ಪಾರ್ಟಿಯವರು ಕಟ್ಟಬೇಕು ಅಂತ ಎಲ್ಲೂ ಇಲ್ಲ. ಮಸೀದಿ ಕಟ್ಟಲಿಕ್ಕೂ ಒಂದು ಟ್ರಸ್ಟು, ರಾಮ ಮಂದಿರ ಕಟ್ಟಲಿಕ್ಕೂ ಇನ್ನೊಂದು ಟ್ರಸ್ಟ್ ಆಗಬೇಕು. ಆ ಟ್ರಸ್ಟ್ ಮಾಡಬೇಕೇ ಹೊರತು ಆ ಟ್ರಸ್ಟ್ ಅನ್ನ ಹೈಜಾಕ್ ಮಾಡಿರುವಂತಹ ಪ್ರವೃತ್ತಿಯನ್ನ ಬಿಡಬೇಕು. ರಾಮ ಮಂದಿರ ಇಡೀ ಭಾರತದ ರಾಮನ ಆದರ್ಶಗಳನ್ನ ಮೈಗೂಡಿಸಿಕೊಂಡಿರ್ತಕ್ಕಂಥ ಜನರ ದೇವಸ್ಥಾನವಾಗಿರಬೇಕೇ ಹೊರತು ಬಿಜೆಪಿಯವರ ದೇವಸ್ಥಾನ ಆಗಬಾರದು ಅಂತೇಳಿ ಆಗ್ರಹಪೂರ್ವಕವಾಗಿ ಹೇಳಿಕೆ ಬಯಸ್ತೇನೆ. ದೇಶದ ಇತಿಹಾಸ ಇರುವಂತ ಇವರು 43 ವರ್ಷ ಇತಿಹಾಸ ಇರುವಂತ ಭಾರತೀಯ ಜನತಾ ಪಾರ್ಟಿಯವರು, ಅಥವಾ 70 ಜನಸಂಘ ತೆಗೆದುಕೊಂಡ್ರು ಸಹ 73 ವರ್ಷ ಇತಿಹಾಸ ಇರುವಂಥವ್ರು. ಅವರು ತೋಡುವಂತ ಗುಂಡಿಗೆ ನಾವು ಬೀಳುವುದಿಲ್ಲ. ಅವರು ತೋಡುವಂತ ಗುಂಡಿಗೆ ಈ ದೇಶದ ಪ್ರಬುದ್ಧ ಮತದಾರರು ಅವರನ್ನ ಸಮಾಧಿ ಮಾಡ್ತಾರೆ. ಇವತ್ತು ರಾಮ ಹೇಳುವಂಥದ್ದು ದೇವಸ್ಥಾನಗಳಲ್ಲ, ರಾಮ ಹೇಳುವಂಥದ್ದು ಅವರ ಸ್ಪಷ್ಟವಾಗಿ ಹೇಳ್ತಾರೆ, ದಿನಗೂಲಿ ಹೇಗೆ ಕೊಡಬೇಕು, ವಾರದ ಕೂಲಿ ಹೇಗೆ ಕೊಡಬೇಕು, ತಿಂಗಳ ಸಂಬಳ ಹೇಗೆ ಕೊಡಬೇಕು, ವರ್ಷದ ಸಂಬಳ ಹೇಗೆ ಕೊಡಬೇಕು ಅನ್ನೋದನ್ನ ರಾಮಾಯಣದಲ್ಲಿ ಹೇಳ್ತಾರೆ. ಟ್ಯಾಕ್ಸ್ ಹೇಗೆ ಹಾಕಬೇಕು, ರೈತರ ಮೇಲೆ ಟ್ಯಾಕ್ಸ್ ಹಾಕಬಾರ್ದು, ಅಗ್ರಿಕಲ್ಚರ್ಗೆ ಹಾಕಬಾರ್ದು, ಸರ್ಪ್ಲಸ್ ಬಡ್ಜೆಟ್ ಇರಬೇಕು ಅಂತ. ನೀವೇನ್ ಮಾಡಿದೀಯಪ್ಪ? ಎಷ್ಟು ಲಕ್ಷ ಕೋಟಿ ಸಾಲ ಮಾಡಿದ್ಯಾ? ಅಧಿಕಾರಕ್ಕೆ ಬಂದಾಗ 52 ಲಕ್ಷ ಕೋಟಿ ಇತ್ತು, ಈಗ ಎಷ್ಟು ಲಕ್ಷ ಕೋಟಿ? 158 ಲಕ್ಷ ಕೋಟಿಗೂ ಹೆಚ್ಚು ಸಾಲ ಆಗಿದೆ. ಹಂಗರ್ ಇಂಡೆಕ್ಸ್ ಅಲ್ಲಿ 63ನೇ ಸ್ಥಾನದಲ್ಲಿದ್ವಿ, ಈಗ 107ನೇ ಸ್ಥಾನಕ್ಕೆ ಹೋಗಿದ್ದೇವೆ. ಇದು ಮಿಸ್ಟರ್ ಮೋದಿಯವರ ರಾಮ ಬಯಸುವಂತ ರಾಮರಾಜ್ಯದಲ್ಲಿ ಜಾತಿ ರಹಿತ, ವರ್ಗ ರಹಿತ, ಶೋಷಣೆ ರಹಿತ, ಸಮಪಾಲು ಸಮಬಾಳು ಸಮಾಜ ಕಟ್ಟುವಂಥದ್ದು ಮಹರ್ಷಿ ವಾಲ್ಮೀಕಿ ರಾಮನ ಮೂಲಕ ಹೇಳಿರೋದೇ ಹೊರತು ಸಮಾಜವನ್ನ ಒಡೆದಾಡ್ತಕ್ಕಂಥದ್ದಲ್ಲ. ಈ ಒಡೆದಾಡ್ತಕ್ಕಂಥ ಪ್ರವೃತ್ತಿ ಹೋಗಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.